ಹಲೋ.
ಹಲೋ.
ಹ್ಞೂ, ಹೇಳಿ ಅಣ್ಣ.
ಹಲೋ.
ಹಾಂ, ಹೇಳಿ ಅಣ್ಣ, ಕೇಳಿಸ್ತಿದೆ.
ಹಾ, ಆಯ್ತಮ್ಮ, ತಿಂಡಿ ಆಯ್ತಾ?
ಹಾಂ, ಆಯಿತು, ನಿಮ್ಮದು?
ನಂದು ಆಯ್ತಮ್ಮ.
ಹ್ಞೂ.
ಅದೇ ಹೋಗಿದ್ನಮ್ಮ.
ಹ್ಞೂ, ಏನಂದ್ರಣ್ಣ?
ಅಮ್ಮ, ಪರ್ಮನೆಂಟ್ ಟೋಕನ್ ಆಗಿ ಪರ್ಮನೆಂಟ್ ಆರ್ಡರ್ ಕಾಪಿ ಆಗಿ ಜನವರಿ 10ನೇ ತಾರೀಕು ಕೊಡ್ತಾರೆ.
ವೆಂಕಟೇಶಿಂದ?
ಹಾ, ವೆಂಕಟೇಶ್ ನಿಮ್ಮ ಯಜಮಾನ್ರದ್ದು.
ಹ್ಞೂ.
ಅವರು ಜನವರಿಗೇನೆ ಆದದ್ದು. ಜನವರಿ ಮೇಲೆ ಯಾವತ್ತು ಬಂದ್ರು ಡ್ಯೂಟಿ ಅಂತೆ. ಅವರು DL ತಗೊಂಡ್ಬರ್ಬೇಕಂತೆ ಮೇನು.
ಜನವರಿ. ಹ್ಞೂ.
ಅವ್ರು ಬಂದು ಯಾವಾಗನ ಬಂದ್ರು ಡ್ಯೂಟಿ.
ಹಾಂ ಹಾಂ, DL.
ಎಲ್ಲ ಪರ್ಮನೆಂಟ್ ಏನಮ್ಮ, ಯಾವ ಇಲ್ಲ ನೋಡಿ. ಜನವರಿ 10ನೇ ತಾರೀಕಿಗೆ ಅವನದು ಸಮೇತ ಡ್ಯೂಟಿಗೆ ಹೋಗ್ಬೋದು ಪರ್ಮನೆಂಟ್ ಆಗಿ.
ಹೌದಾ?
ಹಾ, ನಾನ್ ಡೇಟ್ ಇವಾಗ ಸ್ವಾಮಿ, ಇಲ್ಲಾಂದ್ರೆ ಅದೇನಾಯ್ತು ಅದು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ನಾನೇ ಅಂದೆ.
ಹ್ಞೂ.
ಇಲ್ಲಪ್ಪ ಈ ತರ ಅಂತ ಹೇಳಿ ತಿರ್ಗಾ ಅವ್ರಿಗೆ ಇನ್ನೊಂದ್ಕಿತ ಡೇಟ್ ಹೇಳಕ್ಕಾಗಲ್ಲ ಸರ್, ನಮ್ಮನ್ನ ಬೈಕ್ ಅಂತಾರೆ, ನನ್ನೊಂದ್ ಮೇಲೆ ಒಂದ್ ರೆಸ್ಪೆಕ್ಟ್ ಐತೆ, ಒಂದ್ ಬೆಲೆ ಐತೆ ಅಂತ ಹೇಳ್ದೆ.
ಹ್ಞೂ. ಹ್ಞೂ.
ಇಲ್ಲ ನಾಗರಾಜ್, ಈ ತರ 2024ರಾಗೆ ಬೇಜನ್ ಇರೋದು ಪರ್ಮನೆಂಟ್ ಕೊಡ ಕೆಲಸ ಮಾಡಿದ್ ಕೊಡಕ್ ಆಗ್ತಿಲ್ಲ, ಎರಡೆರಡು ವರ್ಷಕ್ಕೆ ಮಾತ್ರ ಆಗ್ತಿರೋದು. ಅದಕ್ಕೆ ಜನವರಿ 2025 ಬೀಳ್ತದಲ್ಲ ಹೊಸ ಅಪಾಯಿಂಟ್ ಅಂತ ಹೇಳ್ಬಿಟ್ಟು ಪರ್ಮನೆಂಟ್ ಆಗಿ ಕೊಡ್ತಾರದಪ್ಪ ಅಂತ ಹೇಳಿದ್ರು.
ಹ್ಞೂ. ಜನವರಿ 15ಕ್ಕೆ ಅಣ್ಣ?
ಹೌದಮ್ಮ.
ನಮ್ಮ ಮನೆಯವ್ರದ್ದು ಇವಾಗ DL ಆಗಿದ್ಮೇಲೆ ಈ ಈ ಈ ನೆಕ್ಸ್ಟ್ ಮಂತ್ ಅವ್ರು ನೆಕ್ಸ್ಟ್ ಮಂತ್ ಸೇರಿಸ್ಕೊಂತಾರಾ?
ಅವ್ರದ್ದು ಅವಾಗ ಪರ್ಮನೆಂಟ್ ಅವಾಗ ಇಮಿಡಿಯೇಟ್ ಅವ್ನ ಅಲ್ಲಿ ಕಳ್ಸ್ಬಿಟ್ಟು ಹಿಂದೆನೆ ಆಗೋತದ ಅವ್ರ ಕೆಲಸ.
DL ಇವಾಗ 27ನೇ ತಾರೀಕು ಬರಕ್ ಹೇಳಿದ್ದಾರೆ. ಹೋಗಿ ಅವ್ರಿಗೆ ಲಾರಿ ಓಡಿಸ್ ಬಂದ್ಮೇಲೆ DL ಬಂದ ತಕ್ಷಣ ಅಲ್ಲಿ ಟ್ರೈನಿಂಗ್ ಕರೆದ ತಕ್ಷಣ
ಹಾ, ಹೋಗ್ ಬಂದು ಒಂದು ಅವ್ರಿಗೆ ವಾರಕ್ಕೆ ಡ್ಯೂಟಿ.
ನೆಕ್ಸ್ಟ್ ಮಂತ್ ಆದ್ರೂ ಸರಿ, ಇಲ್ಲ ಜನವರಿ ಆದ್ರೂ ಸರಿ,
ಅವ್ರಿಗೆ ಯಾವಾಗನ ಬರ್ಲಿ, ಅವ್ರು ಅಲ್ಲಿ ಹೋಗ್ ಬಂದ ಮೇಲೆ.
ಒಟ್ನಲ್ಲಿ ಅಲ್ಲಿ DL ಸಮೇತ ಟ್ರೈನಿಂಗ್ ಮುಗಿಸ್ಕೊಂಬಂದ್ರೆ ಡ್ಯೂಟಿ ಅವ್ರಿಗೆ. ಅವ್ರದ್ದು ಪರ್ಮನೆಂಟ್ ತಾನೆ?
ಹಾ, ಹೌದಮ್ಮ, ಹೌದಮ್ಮ, ಹೌದು.
ಅಲ್ಲ, ಅವ್ರದ್ದು ಪರ್ಮನೆಂಟ್ ಅಂತ ಮಾತಾಡಿದ್ದೀರಾ ಅಂತ ಕೇಳಿದೆ.
ಪರ್ಮನೆಂಟೇ.
ಯಾಕಂದ್ರೆ ಇನ್ನು ಇವ್ರದ್ದು ಯೂನಿಫಾರ್ಮ್ ಅಳತೆ ಏನು ತಗೊಂಡಿಲ್ವಾ, ಏನು ತಗೊಂಡಿಲ್ಲಲ್ಲ, ಅದಕ್ಕೆ ಕೇಳಿದೆ ಅಣ್ಣ.
ಅದಕ್ಕೆ ಅವ್ರು ಅಲ್ಲಿ ವಾರ ಟೈಮ್ ತಗೊಂತಾರಲ್ಲ, ಅದಕ್ಕೇನೆ ಅಲ್ಲಿ ತಗೊಂಡಾದ್ಮೇಲೆ ಯೂನಿಫಾರ್ಮ್ ನಂಬರ್ ಕೇಳ್ತಾರೆ.
ಹ್ಮ್.
ಅವ್ರ ನಂಬರ್ ಕೇಳ್ಬಿಟ್ಟು ಆ ನಂಬರ್ ಅಲ್ಲಿ ಬಂದಿರ್ತಾರಲ್ಲ ಟ್ರೈನಿಂಗ್ಗೆ, ಹಾಗಾಗಿ ನೋಡಿರ್ತಾರೆ.
ಹ್ಮ್. ಹಾ ಹಾ.
ಹಾಗಾಗಿ ನೋಡ್ಬಿಟ್ಟು ಅವ್ರು ಕೊಡ್ತಾರೆ.
ಸ್ವಲ್ಪ DL ನೋಡಿ ಅಣ್ಣ, ಒಂದ್ ವಾರ ಅಂದ್ರೆ ಇಷ್ಟು ತಿಂಗಳು ಎಳ್ದೇ ಬಿಡ್ತು ಅವ್ರು ಇನ್ನೂ ತಿರ್ಗಾ ಮತ್ತೆ.
ಅವ್ರಿಗೆ ಹೌದು, ಅದು ಯಾಕಂದ್ರೆ ಬ್ಯಾಡ್ಜ್ಗಂತ ಸ್ವಲ್ಪ ಟೈಮ್ ತಗೊಂತ ಐತೆ ಅಂತೆ.
ನಮ್ಮ ಮನೆಯವ್ರದ್ದೇನೋ ಬ್ಯಾಜೇ ಬಂದಿಲ್ಲಲ್ಲ ಅಣ್ಣ.
ಹಾ, ಬ್ಯಾಡ್ಜ್ ಐತೆ. ಆ ಬ್ಯಾಡ್ಜ್ ಅಂದ್ರೆ ಇನ್ನೊಂದ್ ಬ್ಯಾಡ್ಜು.
ಅದಲ್ಲ, ನನ್ನ ತಮ್ಮಂಗ್ ಫಸ್ಟ್ ಫಸ್ಟ್ ಕೊಟ್ರಲ್ಲ ಹೆಸರು ಮತ್ತೆ KSRTC.
ಹಾ, ಇಲ್ಲ ಇಲ್ಲ, ಇವ್ರಲ್ಲಿ ಅಲ್ಲಿ ಬರ್ಬೇಕಲ್ಲ ಇನ್ನ DL ಬಂದ ಮೇಲೆ ತಾನೆ ಆ ಬ್ಯಾಡ್ಜ್ ಒಳಗಡೆ ಹಾಕಿರೋದು ತೆಗೆದ್ಬಿಟ್ಟು ಕೊಡೋದು.
ಹಾ,
ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಂತ ಒಳಗಡೆ ಒಂದು ಬ್ಯಾಡ್ಜ್ ಬರುತ್ತಮ್ಮ.
ಹೌದಾ? ಹೌದಾ?
ಆ DL ಬರ್ಬೇಕು ಅವರು ಮೇನ್.
ಹೌದಾ?
ಆ DL ಬಂದ ಮೇಲೆ ಆ DL ಮೇಲೆ ಬ್ಯಾಡ್ಜ್ ಕೊಡೋದು.
ಹೌದಾ?
ಹ್ಮ್.
ಅದಕ್ಕೆ ಅಣ್ಣ ನಾನೇ ಸರಿ ಮಾಡೋಣ ಅನ್ಕೊಂಡಿದ್ದೆ, ಸರಿ ಮಗು ಅಳ್ತಾ ಇದೆ.
ಇಲ್ಲಮ್ಮ, ನಾನು ನಿಂಗೊಂದ್ ಮಾತು ಹೇಳ್ದ್ನಲ್ಲ, ಸೋಮವಾರ ಓದ್ತೀನಮ್ಮ, ಅದೇನಾಯ್ತು ಪರ್ಫೆಕ್ಟ್ ತಿಳ್ಕೊಂಡ್ ಹೇಳ್ತೀನಿ ಅಂತ ಹೇಳ್ದ್ನ.
ಹೌದೌದು.
ನಾನು ಒಂದ್ಕಿತ ಮಾತು ಕೊಟ್ಟ ಮೇಲೆ ಮಾತು ಉಳ್ಸ್ಕೊಳ ಮಗ, ಇಲ್ಲ ನಾನ್ ಫೋನೇ ಮಾಡ್ತಿದ್ರಲ್ಲ.
ನಮ್ಮ ಅಮ್ಮನೂ ಮಾತಾಡ್ತೀನಿ ಅಂದ್ರು, ನಾನೇ ಇಲ್ಲ ನಾನು ಮಾತಾಡಿದೀನಿ ಸೋಮವಾರ ನೋಡ್ಬಿಟ್ಟು. ನಮ್ಮ ಮನೇಲಿ ನಿನ್ನೆ ದೇವ್ರು ಮುಗಿದ್ರಣ್ಣ, ನಮ್ಮ ಮನೆ ದೇವ್ರು ಅಲ್ಲಿ ಇಲ್ಲ ಅವ್ರ ಮನೇಲಿ, ಅದಕ್ಕೆ 3 ದಿವಸ ಮಾತಾಡ್ಬಾರ್ದು ಅಮ್ಮನ ಮನೆಯಲ್ಲಿ.
ಹ್ಮ್.
ಅದಕ್ಕೆ ನಮ್ಮ ಅಮ್ಮಂಗ ನನ್ನ ತಮ್ಮಂಗ ಒಂದ್ಸಲ ಫೋನ್ ಮಾಡಿ ಹೇಳ್ಬಿಡಿ ಅಣ್ಣ.
ನಾನು ಹೇಳ್ತೀನಿ ಬಿಡ್ರಿ.
ಹಾಂ ಸರಿ ಅಣ್ಣ, ಮಿಸ್ ಮಾಡಬೇಡಿ ಅಣ್ಣ, ಜನವರಿ ಪಕ್ಕಾ ಇದು ಮಾಡಿಕೊಡಿ.
ಹಂಗೆ ಏ ಇಲ್ಲಮ್ಮ, ನಾನು ಇವಾಗ ನಿನ್ಗೆ ನೋಡು, ನಿಮ್ಗೋಸ್ಕರ ಕರೆಕ್ಟ್ ಆಗಿ ಹೇಳಿದೀನಿ, ಕರೆಕ್ಟ್ ಡೇಟ್ ಕರೆಕ್ಟ್ ಟೈಮಿಂಗ್ಸು. ಅದ್ರ ಮೇಲೆ ಯಾವತ್ತು ನಾನು ಏನು ಹೇಳಕ್ ಹೋಗಲ್ಲ, ನಾವ್ ಏನು ಕೇಳೋದು ಇಲ್ಲ.
ಹ್ಞೂ ಜನವರಿ 15 ವೆಂಕಟೇಶ್ ನಮ್ಮ ಮನೆಯವ್ರದ್ದು DL ಎಲ್ಲ ಆಗಿ ಟ್ರೈನಿಂಗ್ ಹೋಗಿ ಬಂದ ತಕ್ಷಣ ಯಾವಾಗ ಬೇಕಾದ್ರೂ
ಅವ್ರಿಗೆ ಒಂದು ವಾರ ಟೈಮ್,
DL ಬಂದು ಟ್ರೈನಿಂಗ್ ಮುಗ್ದು
ಅವ್ರ ಟ್ರೈನಿಂಗ್ ಮುಗಿಸ್ಕೊಂಡು ಒಂದು ವಾರಕ್ಕೆ,
ಒಂದು ವಾರಕ್ಕೆ. ಹ್ಞೂ ಸರಿ ಅಣ್ಣ.
ಸರಿನಾ? ನಾನು ಇವತ್ತೇನ್ ಹೇಳಿದೀನಿ ಅದೇನೆ, ಆಮೇಕಿನ್ನ ತಿರ್ಗಾ ನೀವೇನ್ ಬೇರೆ ಕನ್ಫ್ಯೂಸ್ ಮಾಡ್ಕೊಂಬೇಡಿ.
ಇಲ್ಲ ಇಲ್ಲ, ಕನ್ಫ್ಯೂಷನ್. ಅದಕ್ಕೆ ನಾನೇ ಇನ್ನು ಸ್ವಲ್ಪ ಮಗುನ ಮಲಗಿಸ್ಬಿಟ್ಟು ಅವ್ನು ಅಳ್ತಾ ಇದ್ದ, ಅದಕ್ಕೆ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟು ನಾನೇ ಮಾಡೋಣ ಅನ್ಕೊಂಡೆ. ಸೊ ನೀವೇ ಮಾಡ್ತೀರಾ ಅಂತ ನೋಡ್ಬಿಟ್ಟು ನೋಡಿ ಇಷ್ಟೊತ್ತು, ಅದಕ್ಕೆ ನಾನೇ ಮಾಡೋಣ ಅನ್ಕೊಂಡೆ, ನೀವೇ ಮಾಡಿಬಿಟ್ರಿ.
ಹಾ, ನಾನ್ ನೋಡಿದ್ರೆ ನೀವ್ ನನ್ ನಂಬಿತೀರಂತ ಒಂದ್ ಮಾತು ಹೇಳಿದ್ಮೇಲೆ ಆ ಮಾತಿಗೆ ನಾನು ಬೆಲೆ ಉಳಿಸ್ಕೊಳ್ಳೋಣ, ಮಾತು ತಪ್ಪಲ್ಲ.
ಹ್ಞೂ
ನೋಡಿ, ನಿಮ್ಗೆ ಏನ್ ಹೇಳಿದೆ ನೋಡ್ಬಿಟ್ಟ, ಸೋಮವಾರ ಹೇಳ್ತೀನಿ ಅಂದ್ರೆ ಸೋಮವಾರ ಓದ್ತೀನಿ, ಮಾತಾಡ್ಬಿಟ್ಟು ಏನ್ ಪರ್ಫೆಕ್ಟ್ ಆಗಿ ಹೇಳ್ತೀನಿ ಅಂತ. ಇವಾಗ ಪರ್ಫೆಕ್ಟ್ ಆಗಿ ತಿಳ್ಕೊಂಡೆ, ಫುಲ್ ಅಲ್ಲಿ ಕನ್ಫರ್ಮ್ ತಿಳ್ಕೊಂಡೆ, 100ಕ್ಕೆ 100 ಆಗಿರೋದಕ್ಕೆ ಹೇಳ್ತಾ ಇರೋದು.
ಹ್ಞೂ
The person you are speaking with has put you.
ಅದೇ ಅಣ್ಣ. Hello,
ಅದಕ್ಕೆ 100ಕ್ಕೆ 100% ತಿಳ್ಕೊಂಡು ನಾನು ಹೇಳಿರೋದು.
ಅದೇ ಅಣ್ಣ ನೋಡಿ, ಅದಕ್ಕೆ ಕನ್ಫರ್ಮ್ ಆಗಿ ಜನವರಿಗೆ ನಮ್ಮ ಮನೆಯವ್ರದ್ದು ಇವ್ರದ್ದು ಇಬ್ಬರದ್ದು ಮಾಡಿಕೊಡಿ. ಹಂಗೇನಾರು ಆಗಿಲ್ಲ ಅಂದ್ರೆ ನೀವೇ ಮಾತಾಡಿ.
ಹಾ, ನಾನು ಮಾತಾಡ್ತೀನಿ, ಅದ್ರಾಗೇನಿಲ್ಲ. ಅದೇ ಕನ್ಫರ್ಮ್ ಆಗಿ ಇವಾಗ ಅವ್ರದ್ದೆಲ್ಲ ಡ್ಯೂಟಿ 15ನೇ ತಾರೀಕು ವೆಂಕಟೇಶನ್ ಪಕ್ಕಾ ಫಿಕ್ಸ್, ಸರಿನಾ?
ಹ್ಞೂ ಅದೇ ಫೋಟೋ ಎಲ್ಲ ಕಳ್ಸಿದಂತಲ್ಲಣ್ಣ, ಅದೇನೋ ID card ಎಲ್ಲ ಆಗ್ಬಿಡ್ತಂತ ಅವ್ರದ್ದು ಅವಂದು.
ಹಾ, ಅದೇ ಎಲ್ಲ ಆಗುತ್ತೆ. ID ಕಾರ್ಡ್ಗೆನೆ ಅವ್ನಿಗೆ ಫೋಟೋ ಎಲ್ಲ ತಗೊಂಡಿರೋದು ಆಲ್ರೆಡಿ.
ಸರಿ ಅಣ್ಣ.
ಯಾರು ಕಳ್ಸವ್ರೆ ಅದು, ಅದಕ್ಕೆ ನಾನೆಲ್ಲ ತಿಳ್ಕೊಂಡು ಹೇಳಿದ್ದೀನಿ, ಅದಾಗುತ್ತೆ, ಸರಿನಮ್ಮ?
ಹ್ಞೂ ಹ್ಞೂ ಸರಿ ಅಣ್ಣ. ಹ್ಞೂ ಸರಿ ಅಣ್ಣ.
ಓಕೆನಾ?
ನಮ್ಮ ಮನೆಯವ್ರು ನನ್ನ ತಮ್ಮಂಗೆ ಒಂದ್ಸಲ ಒಂದು ಫೋನ್ ಮಾಡಿ ಹೇಳ್ಬಿಡಿ ಅಣ್ಣ.
ಹಾ, ನಾನು ಹೇಳ್ತೀನಿ, ಟೈಮ್ ನನಗೆ ಅದೇ ಡ್ಯೂಟಿ ಮುಗಿಸ್ಕೊಂಡು ನಾನು ಹೇಳ್ತೀನಿ ನಿನಗೆ. ನೋಡು, ಪರ್ಫೆಕ್ಟ್ ಆಗಿ ಏನ್ ಹೇಳ್ಬೇಕಾದ್ರೆ ಕರೆಕ್ಟ್ ಆಗಿ ಹೇಳ್ತೀನಿ, ಓಕೆನಾ?
ಸರಿ ಅಣ್ಣ. ಹಾಂ ಓಕೆ ಅಣ್ಣ.
ನೀನೇ ಟೆನ್ಷನ್ ಇರಬಾರ್ದು, ಯಾಕಂದ್ರೆ ನಿನ್ಗೆ ನಿಮ್ಮ ಅಣ್ಣ ಯಾವತ್ತೂ ಮೋಸ ಮಾಡಲ್ಲ.
ಹ್ಞೂ
ನಿಮ್ಮ ಅಣ್ಣಂದು ಯಾವತ್ತೂ ನಿನ್ನ ಹತ್ರ ಕರೆಕ್ಟ್ ಆಗಿ ಇರ್ತದೆ, ಸರಿನಾ?
ಹ್ಞೂ ಸರಿ ಅಣ್ಣ, ಆಯ್ತು.
ಹಾ, ಆಯ್ತು.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.